ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಇದೀನಿ ನೋಡ್ರಿ. ನಾ ಈಗ ಪಬ್ಲಿಕ್ ಗಾರ್ಡನ್ದಾಗ ಹೊಂಟು ನೋಡ್ರಿ ಒಬ್ಬಾಕಿನೇ. ನನ್ನ ಸಲಂದೆ ವೇಟ್ ಮಾಡ್ಲತ್ತಾರ ನಮ್ಮ ಫ್ಯಾನ್ಸ್, ಅಂದ್ರೆ ನಮ್ಮ ಬ್ರದರ್ಸ್ ವೇಟಿಂಗ್. ನಂದೇ ಲೇಟ್ ಆಯ್ತು ಬರೋದು. ಅವ್ರ ಪಾಪ ಎಷ್ಟೊತ್ತಿಂದ ವೇಟ್ ಮಾಡ್ಲತ್ತಾರ. ಇವರೆಲ್ಲರೂ ಮಂದಿ ನನಗೆ ನೋಡ್ಲತ್ತಾರ, ಅದಕ್ಕೆ ಫೋನ್ ಕೆಳಗಿಡ್ದೆ ನಾನು. ಪಬ್ಲಿಕ್ ಗಾರ್ಡನ್ದಾಗ ಪಬ್ಲಿಕ್ ಇದ್ದೇ ಇರ್ತದಲ್ಲ. ಬ್ರದರ್ಸ್ ವೇಟ್ ಮಾಡ್ಲತ್ತಾರಂತ ಡೈನೋಸರ್ ಗಾರ್ಡನ್ದಾಗ. ಸೊ ನಾನು ಗೊತ್ತಾಗ್ಲಾರ್ದೆ ಪಬ್ಲಿಕ್ ಗಾರ್ಡನ್ದಾಗ ಹೋಗಿದ್ದೆ. ಪಬ್ಲಿಕ್ ಗಾರ್ಡನ್ಲಿಂದ ಇಲ್ಲಿಗೆ ಬಂದೆ ನೋಡ್ರಿ. ಯಾಕಂದ್ರೆ ನಾನು ಗಾಡಿನೂ ಪಾರ್ಕ್ ಮಾಡ್ಲಕ್ಕೆ ನನಗೆ ಅಲ್ಲಿ ಇಲ್ಲಿ ಟೈಮ್ ಸಾರಿ ಜಾಗ ಸಿಕ್ಕಿರಲಿಲ್ಲ. ಅದಕ್ಕೆ ಅಷ್ಟು ದೂರ ಪಾರ್ಕ್ ಮಾಡಿ ಬಂದೀನಿ. ಈಗ ಡೈನೋಸರ್ ಗಾರ್ಡನ್ ಒಳಗೆ ಹುಡುಕ್ಬೇಕು ಅವ್ರು ಎಲ್ಲಾರ ಅಂತೇಳಿ. ಅವ್ನು ಯಾವ ಮೂಲೆ ಕುಂತಾರ ಅನ್ಸುದ್ದೆ. ಇಲ್ಲಿ ನೋಡಿದ್ರೆ ಬರೀ ಹುಡುಗ ಹುಡುಗಿ ಹುಡುಗ ಹುಡುಗಿ ನೋಡಿದ್ರೆ ನಮಗೆ ತಲೆ ಗಿರ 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 ತಿರುಗ್ತೈತಿ. ನಮ್ಮ ಜೀವನದಾಗ ಅಂಥ ಟೈಮ್ ಬರಂಗಿಲ್ಲ. ಹಾಯ್ ಮಾಡ್ರಿ, ಲಾಗ್ ಮಾಡ್ಲತ್ತೀನ.
ಸೋನು ಹಿಪ್ ಹಾಪ್ ಈ ಕಡೆ ಬಾ ಸೋನು.
ಸೋನು ಹಿಪ್ ಹಾಪ್ ಅಂತ ನೋಡ್ರಿ ಇವ್ರು. ಈ ನಿಮ್ದು ಅಕೌಂಟ್ ಐಡಿ ಹೇಳ್ಬಿಡ್ರಿ, ಫಾಲೋ ಮಾಡ್ತಾರೆ ನನ್ನ ಫ್ರೆಂಡ್ಸ್.
Sonu hip hop.
Face ಕಾಣ್ಸಾಕತ್ತಿಲ್ಲ ನಿಮ್ದು. ಹಾಂ, ಈಗ ನೋಡ್ರಿ. ಅವರೆಲ್ಲರೂ ಕೂಡ ಮಸ್ತಿ ಮಾಡ್ಕೊಂತ ವೀಡಿಯೋಸ್ ಮುಗಿಸಿಗೇಸಿಂದ ಬರೋ ಟೈಮಿಗೆ ಸುಶೀಲ್ ಬ್ರದರ್ ಎಲ್ಲರಿಗೂ ಜ್ಯೂಸ್ ಕುಡಿಸಿದ್ರು ಪಾಪ. ನನ್ನ ರಾಣಿ ನೋಡ್ರಿ ಹ್ಯಾಂಗೆ ನಿಂತಾಳ. ಜ್ಯೂಸ್ ಒಂದು ಅಲ್ಲದೆ ಎರಡೆರಡು ಗ್ಲಾಸ್ ಕುಡಿಸಿದ್ರ ಅಂತ ಬಿಸಿಲಾಗ ಎರಡೆರಡು ಗ್ಲಾಸ್ ಜ್ಯೂಸ್ ಕುಡ್ದು ನನಗೆ ಮಾರ್ಕೆಟ್ದಾಗ ಕೆಲಸ ಅದ ಅಂತೇಳಿ ಮಾರ್ಕೆಟ್ಗೆ ಬಂದೆ. ಫ್ರೂಟ್ಸ್ ತೊಗೊಳೋದಿತ್ತು, ಫ್ರೂಟ್ಸ್ ಸಲಾಡ್ ಮಾಡೋದಿತ್ತು ಅಂತೇಳಿ ಫ್ರೂಟ್ಸ್ನ ತೊಗೊಂಡು ಸೀದಾ ಮನೆ ಕಡೆಗೆ ಹೊಂಟಿದ್ರು ನೋಡಿ. ಮನೆ ಕಡೆಗೆ ಬರೋ ಟೈಮಿಗೆ ನೋಡ್ರಿ ನಾನು ಅಷ್ಟು ಮಾಸ್ಕ್ ಹಾಕೊಂಡಿನಂದ್ರು ಪಾಪ ನನ್ನ ಫ್ರೆಂಡ್ಸ್ ಏನು ನನ್ನ ಇನ್ಸ್ಟಾ ಫ್ಯಾಮಿಲಿಯರಲ್ಲ, ಅವ್ರು ನನ್ನ ಕೂನ ಹಿಡಿದು ನನ್ನ ಗಾಡಿ ನಿಂದ್ರಿಸಿ ಗೇಸಿಂದ ಹಲೋ ಫ್ರೆಂಡ್ಸ್ ಅಂತೇಳಿ ಗೇಸಿಂದ ನಂದೊಂದು ಡೈಲಾಗ್ ಹೊಡೆದು ನಾನು ಖುಷಿ ಪಡಿಸಿ ವೀಡಿಯೋ ನನ್ನ ಜೊತೆ ಈಗ ಮಾಡಿ ಮತ್ತು ಫೋಟೋ ತಗೊಂಡು ಹೋದ್ರು. ಅದಾದಮೇಲೆ ಮಹೇಶ್ ಬಿಗ್ ಬಜಾರ್ಗೆ ಹೋಗಿ ಗೇಸಿಂದ ಕಸ್ಟರ್ಡ್ ಪೌಡ್ರ್ ತೊಗೊಂಡು ಮತ್ತು ಹಾಲು ಬೇಕಾಗಿತ್ತು, ಅಲ್ಲೇ ಹಾಲನ್ನು ತೊಗೊಂಡು ಸೀದಾ ಮನೆಗೆ ಬಂದೆ ನೋಡ್ರಿ. ಅಂತ ಬಿಸಿಲಾಗ ಬರಟಿಗೆ ದಿಮ್ ಹತ್ತಿ ಬಿಟ್ಟಿತ್ತು ನನಗಾರ. ಫ್ರೆಂಡ್, ಜಸ್ಟ್ ಹೀಗೆ ಮನೆಗೆ ಬಂದೀನಿ, ಜಸ್ಟ್ ಹೀಗೆ ಬಂದೀನಿ ಮನೆಗೆ. ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಮತ್ತು ಅವರು ಜ್ಯೂಸ್ ಅದೆಲ್ಲ ಕುಡಿಸಿದ್ರು. ಸುಶೀಲ್ ಬ್ರದರ್ ಅವರು ಜ್ಯೂಸ್ ಕುಡ್ದು ಭಾಳ ಚಲೋ ಇತ್ತು ಅವ್ರ ಟೀಮ್. ಅವ್ರ ಟೀಮ್ ಜೊತೆ ವೀಡಿಯೋ ಮಾಡಿ ಭಾಳ ಖುಷಿ ಆಯ್ತು ನನಗೆ. ಎಷ್ಟಿದ್ರು ಹುಡುಗರು ಸ್ವಲ್ಪ ನಾಚ್ಕೊಂತಾರಲ್ಲ ಫಸ್ಟ್ ಟೈಮ್ ಹುಡುಗಿಯರನ್ನ ನೋಡಿದ ತಕ್ಷಣ, ಹಂಗೆ ಒಂಥರ ಯಾರಿಗಾದ್ರೂ ಭೀ ಹಂಗಾಗ್ತದೆ. ನನಗೂ ಗುಡು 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 ಅನ್ನತ್ತಿತ್ತು. ಹೆಂಗೆ ಅಂತಂದ್ರೆ ಫಸ್ಟ್ ಟೈಮ್ ವೀಡಿಯೋ ಮಾಡತ್ತೀನಿ, ಏನಾರ ಮಿಸ್ಟೇಕ್ ಆಯ್ತಂದ್ರೆ ಈಕೇನಪ್ಪ ವೀಡಿಯೋದಾಗೆ ಚಂದ ಕಾಣ್ತಾಳೆ, ರಿಯಲಾಗಿ ಹಂಗಲ್ಲ ಒಂದು ಡೈಲಾಗ್ನೂ ಹೇಳಕ್ಕೆ ಬರಲ್ಲ ಅಂತ ಹೇಳ್ತಾರೇನೋ ಅಂತೇಳಿ. ಬಟ್ ನಾನು ಪರವಾಗಿಲ್ಲ, ಜಲ್ದಿ ಜಲ್ದಿ ಡೈಲಾಗ್ಗಳನ್ನು ಇದು ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಗೇಸಿಂದ ಹೇಳ್ದೆ. ಹೆಂಗೆ ಹೇಳತ್ತಿದ್ದೆ ಅಂತಂದ್ರೆ ನಾನೇ ಈಗ ಇದು ಮಾಡ್ಲತ್ತೀನೇನೋ ಅನ್ನಪ್ಲೆ ಏನಂದ್ರೆ ಅವ್ರಿಗೆಲ್ಲ ನಾನೇ ಹೇಳ್ಕೊಡಕತ್ತೀನೇನೋ, ನಾನೇ ಒಂದು ಮೂವಿದು ಇದು ಡೈರೆಕ್ಟರ್ ಇದೀನೇನೋ ಅನ್ನಪ್ಲೆ ಭಾಳ ಅನ್ನಪ್ಲೆ ಮಾಡ್ಲತ್ತಿದ್ದನ ಹಂಗೆ ಅನ್ಸಾಕತ್ತಿತ್ತು ನನಗೆ. ಬಟ್ ಅವ್ರು ಹೆಂಗೆ ಅನ್ಸಿದ್ರು ಗೊತ್ತಿಲ್ಲ. ಬಟ್ ಚಲೋ ಇದ್ರು ಎಲ್ಲ ಹುಡುಗರು, ಬ್ರದರ್ಸ್ ಚಲೋ ಸಪೋರ್ಟ್ ಮಾಡಿದ್ರು. ಅಲ್ಲಿ ವೀಡಿಯೋ ಮುಗಿಸ್ಕೊಂಡ್ಮೇಲೆ ಮತ್ತು ಅಲ್ಲಿ ಜ್ಯೂಸ್ ಕುಡಿಸಿದ್ರು. ಬ್ಯಾಡ ಬ್ಯಾಡ ಅಂದ್ರೂ ಹೊಟ್ಟೆ ತಣ್ಣಗೆ ಮಾಡ್ಕೊಂಡು ಮಾರ್ಕೆಟಿಗೆ ಹೋಗಿ ಫ್ರೂಟ್ ಸಲಾಡ್ ಮಾಡ್ಲತ್ತಿದ್ನ. ಫ್ರೂಟ್ ಸಲಾಡ್ ಮಾಡೋದೈತಲ್ಲ, ಸೊ ಅದಕ್ಕಾಗಿ ನಂಗೆ ಕಸ್ಟರ್ಡ್ ಪೌಡ್ರ್ ಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಫ್ರೂಟ್ಸ್ ಬೇಕಾಗಿತ್ತಲ್ಲ, ಅದಕ್ಕೆ ಫ್ರೂಟ್ಸ್ ಎಲ್ಲ ತೊಗೊಂಡು ಎಷ್ಟು ಕಾಸ್ಟ್ಲಿ ಅವರು ಒಪ್ಪ ಫ್ರೂಟ್ಸ್ಗಳು. ಬಾಳೆಹಣ್ಣು ಸಮಾತಿಗೆ ಕಿಲೋ ಗಟ್ಟಲೆ ಕೊಡ್ತಾರಂತ. ಅವ್ನು ನಾವು ನಮ್ಮ ಊರ ಕಡೆ ಡಜನ್ ಡಜನ್ ಕೊಡ್ತಾರೆ, ಇವ್ರು ಕಿಲೋ ಗಟ್ಟಲೆ ಕೊಡ್ತಾರಂತ. ಬಾಳೆಹಣ್ಣು, ದ್ರಾಕ್ಷಿ, ಆ್ಯಪಲು, ಅನಾರು ಎಲ್ಲ ತೊಗೊಂಡು ಮತ್ತು ಬರೋ ಟೈಮಿಗೆ ಕಸ್ಟರ್ಡ್ ಪೌಡ್ರು ಮತ್ತು ಹಾಲು ತೊಗೊಂಡು ಬಂದೀನಿ. ಈಗ ಸದ್ಯಕ್ಕಂತೂ ಮಾಡಂಗಿಲ್ಲ, ದಿಮ್ ಹತ್ತೈತಿ, ಜರ ಮಕ್ಕೊಂತೀನಿ, ಮಕ್ಕೊಂಡಿದ್ದು ಆಮೇಲೆ ಮಾಡ್ತೀನಿ. ಏನು ಬಿಸಿಲದಪ್ಪ, ಬಿಸಿಲು, ಅಬ್ಬಬ್ಬಬ್ಬಬ್ಬ, ಚಕ್ರ ಬಂದು ಬೀಳಂಗೈತಿ ಬಿಸಿಲು. ಗೈಸ್, ಬಂದಮೇಲೆ ಮಕ್ಕೊಂಡ್ಮೇಲೆ 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಫ್ರೂಟ್ ಸಲಾಡ್ ಮಾಡ್ಲತ್ತೀನಿ ನೋಡ್ರಿ. ಸೊ ಅದಕ್ಕೆ ಏನೇನೆಲ್ಲ ಬೇಕು ತಯಾರಿ ಎಲ್ಲ ಮಾಡ್ಕೊಂಡು ಆಲ್ಮೋಸ್ಟ್ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ, ವೆರೈಟಿ ವೆರೈಟಿ ಆ್ಯಪಲ್, ಬನಾನಾ, ಅಂಗೂರ್, ದ್ರಾಕ್ಷಿ ಮತ್ತು ಇದು ದಾಳಂಬ್ರಿ ಎಲ್ಲ. ಹಾಲನ್ನ ಇಟ್ಟೀನಿ ಸಕ್ಕರೆ ಹಾಕಿ ಗೇಸಿಂದ. ಅದು ಆಲ್ರೆಡಿ ಇದಾಗೈತಿ. ಕೊತ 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 ಅಂತ ಕುದಿಯಾಕತೈತಿ ಅದು. ಸೊ ಅದಕ್ಕೆ ಅದು ಕುದಿಯೋಷ್ಟೊತ್ತಿಗೆ ಇದು ಕಸ್ಟರ್ಡ್ ಪೌಡ್ರ್ ಹಾಕಿ ಗೇಸಿಂದ ಕಲಸಿ ಹಾಕ್ಬಿಡೋಣ ಅನ್ನೋ ಟೈಮಿಗೆ ಸ್ವಲ್ಪ ವೀಡಿಯೋ ಮಾಡಿಲ್ಲಲ್ಲ, ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ ನಾನು ಅಂಥೇಳಿ ಮತ್ತೆ ನೆನಪಾಯ್ತು, ವೀಡಿಯೋ ಮಾಡ್ಲತ್ತೀನಿ ನೋಡ್ರಿ. ಎಷ್ಟು ಹಾಕ್ಬೇಕು ತಿಳಿಯಕತ್ತಿಲ್ಲ. ಹಾಕೋಣ ಒಂದೆರಡು ಸ್ಪೂನ್, 2, 2.5 ಸ್ಪೂನ್. ಇದು ಜಾಸ್ತಿ ಆದರೆ ಏನಾಗ್ತದಂತ ಗೊತ್ತಿಲ್ಲ, ಕಮ್ಮಿ ಹಾಕಿದ್ರೆ ಏನಾಗ್ತದಂತ ಗೊತ್ತಿಲ್ಲ, ಯಾಕಂದ್ರೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ನನಗೆ. ನೀರು ಹಾಕಿ ಕಲಸಮ್ ಇದು ಫಸ್ಟ್. ಗರನೆ ಗರ ಗರನೆ. ಇದು ಮೆತ್ಕೋಕ ಗಟ್ಟಿ ಆಗಕತ್ತದ ಇದು. ನೀರು ಹಾಕೊಂತಾನೆ ಹೋಗ್ಬೇಕು ಇದಕ್ಕೆ. ಓ ಮೈ ದೇವ್ರೇ, ಗೊತ್ತೇ ಇರಲಿಲ್ಲ. ಅದಕ್ಕೆ ನೋಡ್ರಿ, ಹೊಸ ಹೊಸ ವಿಷಯನ ತಿಳ್ಕೊಬೇಕು ಅಂತಂದ್ರೆ ಮೊದ್ಲು ಟ್ರೈ ಮಾಡ್ಬೇಕು ಅಂತ ಹೇಳಿ ಗಟ್ಟಿ ಆಲತ್ತದ ಇದು ಐಸ್ ಕ್ರೀಮ್ ಅದ. ಫ್ಲೇವರ್ ಚಲೋ ಇಲ್ಲ ಇದು. ಚಲೋ ಐತಿ, ಯಾವ ಥರ ಸ್ಮೆಲ್ ಬರ್ಲಾಕತ್ತೈತಿ ಅಂತಂದ್ರೆ ಗರನೆ ಗರ ಗರನೆ. ಇದು ಸ್ಮೆಲ್ಲಿಗೆ ಹೆಸರೇ ಬರಾಕತ್ತಿಲ್ಲ. ಇದು ವೆನ್ಯುಲಾ, ಹಾಂ, ವೆನ್ಯುಲಾ ಸ್ಮೆಲ್ ಬರ್ಲತ್ತೈತಿ ಇದು. ಅದೇ ಐತಿ, ವೆನ್ಯುಲಾದೇ ಐತಿ ಇದು. ಇದ್ರಾಗ ಹಾಕ್ಬಿಡ ಕಲಸೀನಿ. ಸಾಕಾಗುತ್ತೆ ಇಷ್ಟು. ನೋಡೋಣ ಹೆಂಗಾಗೈತೆ. ಒಬ್ಬೋ, ಜಿಗಿ ಜಿಗಿ ಐತಿ ಇದು. ಸ್ಮೆಲ್ ಚಲೋ ಇಲ್ಲ ಅಂದಿನ, ಮತ್ತೆ ಅದನ್ನ ಹೋಗಿ ಸ್ಮೆಲ್ ಮಾಡ್ತೀನಿ. ಗರನೆ ಗರ ಗರನೆ ತಿರುಗಿ ಗಜಗಾಮಿನಿ. ಇದು ಹಾಲಾಗ ಹಾಕೋಣ ಗಟ್ಟಿಯಾಗಿ ಬಿಡ್ತಪ್ಪ. ಏ, ಏನ್ ಏನ್ ಏನಾಗಕತ್ತೈತಿ ಇಲ್ಲಿ? ಮಸ್ತಾಗೈತಿ. ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿ ನೀಯೊಡನೆ ನಿನ್ನ ರಾಣಿ ಗಜಗಾಮಿನಿ. ನಾನೇ ನಾಗವಲ್ಲಿ ಆಗಾಕತ್ತೀನಿ. ಗ್ಯಾಸ್ ಆಫ್ ಮಾಡ್ಬಿಡೋಣ ಅನ್ಸತ್ತೆ, ಗಟ್ಟಿ ಗಟ್ಟಿ ಆಗತೈತಿ. ಹಿಂಗಾಗೈತಿ. ಜರ ತಣ್ಣಗಾಗಕ್ಕೆ ಇಡು. ತಣ್ಣಗಾದ್ಮೇಲೆ ಫ್ರೂಟ್ಸ್ ಹಾಕಿ ತಿರುಗಿಸ್ಬಿಡ್ತೀನಿ. ಬೆಸ್ಟ್ ಅದು. ಇದು ಇಷ್ಟು ಸ್ಟ್ರಾಂಗ್ ಇರ್ತೈತೆ. ಅರ್ಧ ಫ್ರೂಟ್ಸ್ ತಿನ್ನಕ್ಕಾಗಿ ಅರ್ಧ ಫ್ರೂಟ್ಸ್ ಕಟ್ ಮಾಡಿ ಇಟ್ಟೀನಿ. ಒಟ್ಟು ಸ್ವಾಹ ಆತದ ನೋಡ್ರಿ ಏನಿದ್ರು ಹೊಟ್ಟೆ. ನಿಜ ಹೇಳ್ಬೇಕಂತಂದ್ರೆ ಇವತ್ತು ಮುಂಜಾನೆ ಹಿಡ್ದು ಊಟನೇ ಮಾಡಿಲ್ಲ ನಾನು. ಊಟ ಏನು ಟಿಫನ್ನೇ ಮಾಡಿಲ್ಲ. ಮನೆಗಿದ್ರೆ ಬರೀ ಇದೆ ಹಣೆ ಬರ. ಬಂದೀನಿ, ಫ್ರೆಶ್ ಅಪ್ ಆಗೀನಿ, ಚಾ ಮಾಡ್ಕೊಂಡು ಕುಡ್ದೀನಿ, ಸ್ವಲ್ಪ ರೆಸ್ಟ್ ಮಾಡೀನಿ, ಮಕ್ಕೊಂಡು 11 ಗಂಟೆ ತನಕ ಮತ್ತೆ ಮಕ್ಕೊಂಡಿನಿ, ಎದ್ದೀನಿ. ಸುಶೀಲ್ ಬ್ರದರ್ ಫೋನ್ ಹಚ್ಚಿರ ಅಂತೇಳಿ ಜಳಕ ಮಾಡಿ ರೆಡಿಯಾಗಿ ಹೋಗಿ ಅವ್ರ ಬಳಿ ವೀಡಿಯೋಸ್ ಎಲ್ಲ ಮಾಡಿ ಮಾರ್ಕೆಟ್ಗೆ ಹೋಗಿ ಇಷ್ಟು ಫ್ರೂಟ್ಸ್ ಅದೆಲ್ಲ ತೊಗೊಂಡು ಬಂದು ಮಕ್ಕೊಂಡೀನಿ. ಈಗ ಎದ್ದೀನಿ.
ಎಲ್ಲಿ ಊಟ ಎಲ್ಲಿ ಪಾಠ. ಫ್ರೆಂಡ್ಸ್, ತಣ್ಣಗಾಗೈತಿ, ಬರ್ರಿ ಇದ್ರೊಳಗೆ ಫ್ರೂಟ್ಸ್ ಹಾಕಮ. ಫಸ್ಟ್ ಆ್ಯಪಲ್ ಹಾಕ್ತೀನಿ, ಸೆಕೆಂಡ್ ಬನಾನಾ ಹಾಕ್ತೀನಿ, ಥರ್ಡ್ ಅಂಗೂರ್ ಹಾಕ್ತೀನಿ, ದ್ರಾಕ್ಷಿ ದ್ರಾಕ್ಷಿ, ಲಾಸ್ಟ್ ಫೈನಲ್ ದಾಳಂಬ್ರಿ ದಾಳಂಬ್ರಿ. ಏನು ಕೆಲಸ ಮಾಡಿದ್ರು ಖುಷಿ ಖುಷಿಲೇ ಮಾಡ್ಬೇಕಂತ ಅಂದ್ರೆ ಚಲೋ ಆಗ್ತದಂತೆ ಏನು ಮಾಡಿದ್ರು. ಸೊ ಖುಷಿ ಖುಷಿಲೇ ಮಾಡಿದಕ್ಕೆ ಭಾರಿ ಆಗೈತೆ ನೋಡ್ರಿ. ನಾನು ಅನ್ಕೊಂಡೆ ಫ್ರೂಟ್ಸ್ ಎಲ್ಲ ಜಾಸ್ತಿ ಆಗ್ತವೇನೋ ಅಂತ ಹೇಳಿ ಗೀಸಿಂದ ಆ ಕಮ್ಮಿನೇ ಅನ್ಸಾಕತ್ತೈತಿ, ಏನೋ ಕಾಣ್ಸಾನೆ ಹೊಲ್ದು. ಏನೊಂದು ಕಟ್ ಮಾಡಿ ಏನಾರ ಹಾಕ್ಬೇಕಾಗ್ತದೆ ಆ್ಯಪಲ್ ಗಿಪ್ಪಲ್. ಆದ್ರೂ ಒಂದ್ಸರಿ ಟೇಸ್ಟ್ ಮಾಡಿ ನೋಡಮ್ ನಿಂದರೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ಓ ನಮ್ದಕ್ಕೆ ಪ್ಯಾರ್ಗೆ. ಶಾ ಕಪ್ನ ಟ್ರೈ ಮಾಡ್ತೀನಿ. ನಿಮ್ಮ ಮುಂದೆ ಟ್ರೈ ಮಾಡಿ ನೋಡ್ಲತ್ತೀನಿ, ನೋಡೋಣ ಹೆಂಗಾಗ್ತೈತಿ. ತಿನ್ಲತ್ತಿದೆ ಅಂದ್ರೆ ಇನ್ನೂ ತಿನ್ಬೇಕು ತಿನ್ಬೇಕು ಅನ್ಸ್ಲಕತ್ತ, ಮಾತಾಡಕ್ಕ ಟೈಮ್ ಕೊಡ್ಲಾರ್ದಷ್ಟು ಟೇಸ್ಟ್ ಆಗೈತಿ ಇದು. ನಾ ತಿನ್ನೋದ್ರ ಮೇಲೆ ಗೊತ್ತಾಗ್ಲತ್ತಿರ್ಬೇಕು ನಿಮಗೆ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ರೀ, ಎರಡೇ ಮಾತೇ ಇಲ್ಲ. ಏನು ಅಂತಂದ್ರೆ ಫ್ರಿಜ್ನಾಗ ಇಡ್ಬೇಕು ಈಗ ಇದನ್ನು. ಫ್ರಿಜ್ನಾಗ ಇಟ್ಟಿವಿ ಅಂತಂದ್ರೆ ಕೋಲ್ಡ್ ಆಯಿತು ಅಂದ್ರೆ ಇನ್ನೂ ಭಾರಿ ಇರ್ತದೆ ಟೇಸ್ಟ್. ಇದನ್ನು ಫ್ರಿಜ್ನಾಗ ಇಡ್ಬೇಕು ಈಗ. ಕೆಳಗೆ ಫ್ರಿಜ್ ಐತೆ ಹಾಸ್ಪಿಟಲ್ ಒಳಗೆ, ಹೋಗಿ ಇಟ್ಟು ಬರ್ತೇನೆ.
ಹಲೋ ಗಾಯ್ಸ್, ಬರ್ರಿ ಊಟ ಮಾಡೋಣ. ಚಿಕನ್ ಸಾರು ಮತ್ತು ಅನ್ನ. ಫ್ರೂಟ್ ಸಲಾಡ್ ಮಾಡೋದಾದ್ಮೇಲೆ ಹೋಗಿ ಚಿಕನ್ ತೊಗೊಂಡು ಬಂದು ಅಡುಗೆ ಮಾಡೀನಿ. ಹೊಟ್ಟೆ ಬಹಳ ಹಸ್ವಾಗತ್ತೈತಿ, ಅದಕ್ಕೆ ಊಟ ಮಾಡ್ಲತ್ತೀನಿ. ಅಡುಗೆ ಆಯಿತು. ಸೊ ಅದಕ್ಕೆ ಹಂಗೆ ಒಂದ್ಸಲಿ ಬಂದು ಫ್ರೆಂಡ್ಸಿಗೆ ತೋರಿಸಿ ಹೇಳಿ ಹೋಗೋಣ ಅಂತ ಹೇಳಿ ಬಂದೀನಿ ಫ್ರೆಂಡ್ಸ್. ಬರ್ರಿ ಊಟ ಮಾಡೋಣ. ಇನ್ನೊಂದು ವಿಚಾರ ಏನು ಹೇಳಕ್ಕೆ ಬಂದೀನಿ ನಾನು ಅಂತಂದ್ರೆ, ಲೈಫ್ ಒಳಗೆ ಜಾಸ್ತಿ ಯಾರಿಗೂ ಹಚ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಹಚ್ಕೊಂಡಾಗ ಎಷ್ಟು ಖುಷಿ ಇರ್ತೈತಿ ಅಲ್ಲ, ಅವ್ರನ್ನ ಕಳ್ಕೊಂಡಾಗ ಅದಕ್ಕೆ ನಾನು ದುಪ್ಪಟ್ಟು ನೋವು ಆಗ್ತೈತಿ. ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗೈತಿ, ಅದಕ್ಕೆ ನಾ ಹೇಳತ್ತೀನಿ. ಯಾರೇ ಆಗಿರ್ಬೋದು, ಥರ್ಡ್ ಪರ್ಸನ್ ಫ್ರೆಂಡ್ ಆಗಿರ್ಬೋದು, ಫ್ಯಾಮಿಲಿ ಒಳಗೆ ಯಾರಾದರೂ ಒಬ್ರು ಬೆಸ್ಟಿ ಆಗಿರ್ಬೋದು, ಆ್ಯಂಡ್ ಬಾಯ್ ಫ್ರೆಂಡ್ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ, ರಿಲೇಷನ್ಶಿಪ್ದಾಗ ಯಾವುದೇ ಇರಲಿ. ಸೊ ಅಂಥವ್ರನ್ನ ಯಾವತ್ತೂ ಜಾಸ್ತಿ ಹಚ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ನಾವು ಯಾವುದನ್ನು ಜಾಸ್ತಿ ಹಚ್ಕೊಂಡಿರ್ತೀವಿ, ವಸ್ತುನೇ ಆಗಲಿ ಒಬ್ಬ ಮನುಷ್ಯನೇ ಆಗಲಿ, ಅದು ಒಂದಲ್ಲ ಒಂದಿನ ದೂರ ಆಗೇ ಆಗ್ತದೆ. ಯಾಕಂತಂದ್ರೆ ಅದು ಜಗದ ನಿಯಮ ಆಗಿಬಿಟ್ಟೈತಿ ಈಗೀಗರ. ಸೊ ಹಾಗಾಗಿ ಯಾವುದನ್ನು ಜಾಸ್ತಿ ಮನ್ಸಿಗೆ ಹತ್ತಿರ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಯ್ ಬಾಯ್ ಟಾಟಾ ಬಾಯ್, ಇಷ್ಟೇ ಇರಲಿ. ಇದು ಒನ್ ಟೈಮ್ ಎಷ್ಟು ಪೇನ್ ಕೊಡ್ತದಲ್ಲ, ಪುಕ್ಕಳು ಪೇನ್ ಕೊಡ್ತದೆ, ಜೀವ ಹೋಗಿ ಬಂದಷ್ಟು ಪೇನ್ ಆಗ್ತೈತೆ. ಸೊ ಅದಕ್ಕೆ ಹೇಳತ್ತೀನಿ ನಿಮಗೆ, ಯಾರ ಜೊತೆನೂ ಯಾವುದೇ ಥರ ರಿಲೇಷನ್ಶಿಪ್ದಾಗಿದ್ರೂ ಅಷ್ಟಕ್ಕಷ್ಟೇ ಇರ್ರಿ. ಫ್ಯಾನ್ ಆಗ್ತೀನಿ, ನಂಗೆ ದಗಾಸಾಗತೈತಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಬ್ಲಾಗ್ನ ಕಂಪ್ಲೀಟ್ ಮಾಡ್ಲತ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ, ಹಿಂಗೆ ಸಪೋರ್ಟ್ ಮಾಡಿರಿ friends. Okay, bye, tata, love you all.